ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಅರವತ್ತ ಒಂದನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಅದರಿ ನೀಕೆಯ ಬಗೆ ನರಿಯಲ್ಕೆ ಅರಿಯಲ್ ವೇಲ್ಕುಮೆಂದು ಮೆಲ್ಲ ಮೆಲ್ಲನೆ ಕೆಲಕ್ಕೆ ಬಂದು ಕುಂಚದಡಪದ ಡವಕೆಯ ಪರಿಚಾರಿಕೆಯರೆಲ್ಲರೂ ಮಂ ಕಣ್ಗೆತ್ತಿ ಕಳೆದೇ ಕಾಂತದೊಳು ಕನ್ನಯಂ ಇಂತೆಂದಳ್. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಅದರಿಂ ಈಕೆಯ ಬಗೆಯನ್ ಬಗೆಯಂ ಅರಿಯಲ್ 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 ವೇಳುಕುಂ ಎಂದು ಮೆಲ್ಲ ಮೆಲ್ಲನೆ ಕೆಲಕ್ಕೆ ಬಂದು ಕುಂಚದ ಅಡಪದ ಡವಕೆಯ ಪರಿಚಾರಿಕೆಯರ ಎಲ್ಲರೂ ಮಂ ಕಣ್ಗೆತ್ತಿ ಕಳೆದು ಏಕಾಂತದೊಳು ಕನ್ನೆಯಂ ಇಂತೆಂದಳು. ಹಾಗಾದುದರಿಂದ ಅದರಿಂ ಈಕೆಯ ಇವಳ ಬಗೆಯಂ ಪರಿಸ್ಥಿತಿಯನ್ನು ಅಥವಾ ಮನಸ್ಸನ್ನು ಅರಿಯಲ್ ವೇಳ್ಕುಂ ತಿಳಿಯಲೇಬೇಕೆಂದು ಮೆಲ್ಲ ಮೆಲ್ಲನ ಕೆಲಕ್ಕೆ ಬಂದು ಸಮೀಪಕ್ಕೆ ಬಂದು ಕುಂಚದ ಅಂದರೆ ಆ, ಗಾಳಿಯನ್ನು ಬೀಸುವ, ಅಡಪದ ಅಡಪದ ಅಂದರೆ ಎಲಡಿಕೆಯನ್ನು ಸಂಚಿಯನ್ನು ಇಟ್ಕೊಳ್ಳುವ, ಡವಕೆಯ ಪೀಕುದಾನಿಕೆಯ ಪೀಕುದಾನಿಕೆಯನ್ನು ಹಿಡಿಯುವ, ಪರಿಚಾರಿಕೆಯರೆಲ್ಲರೂ ದಾಸ ದಾಸಿಯರೆಲ್ಲರೂ ಕೂಡ ಕಣ್ಗೆತ್ತಿ ಕಣ್ಣಲ್ಲಿ ಕಣ್ಣನ್ನ ಮೇಲೆ ಮಾಡಿ ಕಳೆದು ಅಂದರೆ ಕಣ್ಣ ಸನ್ನೆಯಲ್ಲಿ ಸರೀರಿ ಎಂದು ಹೇಳಿ ಏಕಾಂತದೊಳು ಅವಳು ಒಬ್ಬಳೇ ಇರುವಾಗ ಕನ್ನಯಂ ಇಂತೆಂದಳು. ಆ, ಸುಭದ್ರೆಯನ್ನು ಕುರಿತು ಹೀಗೆ ಮಾತಾಡಿದಳು. ಯಾರು? ಚೂತಲತಿಕೆ ಎನ್ನುವಂತಹ ದಾಸಿಯ ಮಗಳು.